ಬಯಸ್ತೀವಿ.
ಇಲ್ಲಿವರೆಗೂ ಎಷ್ಟು ಜನ ವಿದ್ಯಾರ್ಥಿ ಸಂಘದ ವತಿ?
ಅದರಿಂದ ಸಂಘದ ವತಿಯಿಂದ ಸುಮಾರು ಒಂದು ಮುನ್ನೂರು ಜನ ಅಲಂಕರಿಸಿರ್ಬೋದು. ಒಳ್ಳೊಳ್ಳೆ ಸ್ಥಾನಗಳು ಅಲಂಕರಿಸಿ ಅಲ್ಲೇ ರಿಟೈರು ಕೂಡ ಆಗಿದ್ದಾರೆ. ಆಮೇಲೆ ಸಂಘದ ನಮ್ಮ ಸಂಘದಲ್ಲೇ ಒಂದು ನಾನ್ನೂರ ಮೂವತ್ತು ಜನ ಸದಸ್ಯರಿದ್ದಾರೆ ಹಳೆ ವಿದ್ಯಾರ್ಥಿ ಸಂಘದಲ್ಲಿ. ನಾವು ಪ್ರತಿ ವರ್ಷ ಹೊಸ ಮೆಂಬರ್ಗಳನ್ನ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಆ, ಇನ್ನೂ ಸಂಘನ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಹಳೆ ವಿದ್ಯಾರ್ಥಿಗಳು ಅಥವಾ ನಮ್ಮ ಸಮಾಜದ ಸಹೃದಯ ದಾನಿಗಳು ಕೈ ಜೋಡಿಸಿದ್ರೆ ಈ ಸಂಘನ ಇನ್ನೂ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗಿ ಇನ್ನೂ ವಿದ್ಯಾರ್ಥಿಗಳಿಗೆ ಇನ್ನೂ ಸಾಕಷ್ಟು ಅನುಕೂಲಗಳನ್ನ ಮಾಡಿಕೊಡೋಂಥ ಒಂದು ದೂರದ ದೃಷ್ಟಿಯ ಒಂದು ಆಲೋಚನೆ ನಮ್ಮ ಸಂಘದಲ್ಲಿ.
ವೆರಿ ನೈಸ್
ನೂರೈವತ್ತು ನೂರೈವತ್ತೇಳು
ಸರ್. ವಿಶೇಷವಾಗಿ ಗುರು.
ಆಲ್ಮೋಸ್ಟ್ ಸ್ಟೇಟ್ ರ್ಯಾಂಕಿಗೆ ಹತ್ರ ಇದ್ದಾನೆ, ಇನ್ನೆರಡು ಮಾತ್ರ ಕಡಿಮೆ ಇದೆ. ನಮ್ಮ ಸಮಾಜದ ಮಕ್ಕಳು ಇನ್ನೂ ಒಂದಿಬ್ರಿದ್ರು, ಅದೇ ಅಂಕ ತಗೊಂಡಿರೋರು ಬರ್ಲಿಲ್ಲ, ಏನೋ ಸಾವಾಗ್ಬಿಟ್ಟು ಬರಕ್ಕಾಗಿಲ್ಲ. ಹಾಗಾಗಿ ನಮ್ಮ ಅವರು ಕೂಡ ಪ್ರೇರಣೆ ಬೇರೆ ಮಕ್ಕಳಿಗೆ. ಅಷ್ಟು ಮಾರ್ಕ್ಸ್ ತಗೊಂಡು ಇಲ್ಲಿ ಬಂದು ಒಂದು ಸನ್ಮಾನ ಸ್ವೀಕರಿಸಿ ನಾವು ಕೊಡುವಂತ ಒಂದು ಸಣ್ಣ ಮೊತ್ತ ಆಗಿರ್ಬೋದು, ಅದೇನು ಪ್ರತಿಭಾ ಪುರಸ್ಕಾರ ಅಂತ ಪಡೆದ್ರು ಅದು ಒಂದು ಅವ್ರಿಗೆ ಪ್ರೇರಣೆ ಆಗುತ್ತೆ. ಬೇರೆ ಮಕ್ಕಳು ಕೂಡ ಅದು ಮುಂದೆ ಅವ್ರಿಗೆ ಓದೋಕ್ಕೆ ಅನುಕೂಲ ಆಗುತ್ತೆ ಅಂತ ನಮ್ಮ ಭಾವನೆ.
ಹೃದಯಪೂರ್ವಕ ನಮಸ್ಕಾರ. ಈ ಸಂದರ್ಭದಲ್ಲಿ ನಮ್ಮ ಹಿರಿಯರಾದಂಥ ಈ ನಮ್ಮ ಸತ್ಯನಾರಾಯಣ ಅವರು ಹೇಳ್ತಾ ಇದ್ದಾರೆ, ಈ ಜಾಗದಲ್ಲಿ ನಾವು ಇವತ್ತು ಏನಾದರೂ ನಿಂತ್ಕೊಂಡು ಮಾತಾಡಬೇಕು ಇರಬೇಕು ಅಂತಂದ್ರೆ ಕೆ ಎನ್ ಗುರುಸ್ವಾಮಿಯವರು ಹೆಚ್ಚಿನ ಒತ್ತು ಕೊಟ್ಟವರು ಅಂತಂದ್ರೆ ಮಾರ್ಗದರ್ಶನ ಬಹಳಷ್ಟಿದೆ. ನಾವು ಇನ್ನ ಬಹಳ ಚಿಕ್ಕ ಹುಡುಗರವಾಗ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ಕೊಟ್ಟು ಬರೀ ಮುಂದೆ ಬರುವಂತ ನಮ್ಮ ಎಲ್ಲ ಸಮಾಜದವರಿಗೆ ಅಲ್ಲದೆ ಬೇರೆಯವ್ರಿಗೂ ಬರುವುದಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಂತವ್ರು ವಿಠಲಪ್ಪವರು ಆಗಿನ ಕಾಲದಲ್ಲಿ. ಅಲ್ಲಿ ನಮ್ಮ ಸಮಾಜ ಯಾವುದರಲ್ಲೂ ಹಿಂದೆ ಇಲ್ಲ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ತಾಲೂಕಿನಲ್ಲಿ ಇರಲಿ, ನಮ್ಮ ಸಮಾಜದವ್ರು ಯಾರಾದ್ರೂ ಇದ್ರೆ ಅಲ್ಲಿ ಅವರೇ ಮುಖಂಡರು. ಅವರು ಹೇಳ್ದಂಗೆ ಆಗಿರ್ಬೋದು, ಬಹಳ ಪ್ರಾಮುಖ್ಯತೆ ಕೊಡೋದು ಮಾಡ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ಲಿಂಗಾಯತ ಸಮಾಜದವರು ಮಾಡಿದಂತ ಮಠ ಮಾನ್ಯಗಳಿಂದ ಬಹಳಷ್ಟು ಜನ ವಿದ್ಯಾವಂತರಾಗಿದ್ದಾರೆ. ನಾವು ಅದನ್ನು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಉದಾಹರಣೆ ಸಿದ್ಧಗಂಗೆ ಸ್ವಾಮಿಗಳು ಎಲ್ಲ ಜಾತ್ಯತೀತವಾಗಿ ಪ್ರತಿಯೊಬ್ಬರು ಓದುವಂತ ವ್ಯವಸ್ಥೆಯನ್ನು ಸಿದ್ಧಗಂಗೆ ಸ್ವಾಮಿಗಳು ಮಾಡ್ತಾರೆ. ಯಾರು ಮಾಡಕ್ ಸಾಧ್ಯ ಆಗಲಿಲ್ಲ. ನಮ್ಮಲ್ಲೂ ಬಹಳಷ್ಟು ಅವಕಾಶಗಳಿದ್ದಾವೆ, ಬಹಳಷ್ಟು ಮುಂದುವರೆದ ಜನಾಂಗ ಇದೆ. ಆದ್ರೂ ದೇವರು ದಾನ ಧರ್ಮಗಳಲ್ಲಿ ಇಲ್ಲಿ ಓದಂತ ಬಹಳಷ್ಟು ಜನ ಮುಂದುವರೆದಿದ್ದಾರೆ. ನಮ್ಮ ಈ ಇಡೀ ಸಂಘದಿಂದ ಓದಿ ವಿದ್ಯಾರ್ಥಿಗಳಲ್ಲಿದ್ದಂಥವ್ರು ಕೆಲವರು ಬಿಟ್ರೆ, ಇಂಥ ಮಹಾನುಭಾವರು ಕೆಲವರು ಬಿಟ್ರೆ ಕೆಲವರು ಬಿಟ್ರೆ ಮಿಕ್ನಾದವರು ಇದ್ ಕಡೆ ಸಂಘ.
ಏನ್ ಮಾಡೋದು ಮಾಡ್ತಾರೆ.
ಹಾಗೂ ಇಲ್ಲಿ ನಮ್ಮ
ಹಳೆ ವಿದ್ಯಾರ್ಥಿಗಳ ಸಂಘದಿಂದ ನನಗೆ ನಮ್ಮ ನಾಗರಾಜು ಹಾಗೂ ಇತರ ಅವರ ಏನು ಅವರ ಟೀಮ್ ಇದೆ, ನನಗೆ ಈ ಈ ಫಂಕ್ಷನ್ ನಲ್ಲಿ ಮುಖ್ಯ ಅತಿಥಿಗಳಾಗಿ ವೇದಿಕೆಯಲ್ಲಿ ಒಂದು ಸ್ಥಾನಮಾನ ಕೊಟ್ಟಿರೋದಕ್ಕೆ ನಾನು ನನ್ನ ಈ ಹಳೆ ಹಳೆ ವಿದ್ಯಾರ್ಥಿ ಸಂಘದ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು. ಈ ಸ್ಕಾಲರ್ಶಿಪ್ ಆ ವಿದ್ಯಾರ್ಥಿಗಳ ಶ್ರಮಕ್ಕೆ ಬಂದಿರೋಂತ ಫಲ, ಅದನ್ನು ತಿಳ್ಕೋಬೇಕು. ನಾವೇನು ಸ್ವಲ್ಪ ಏನು ಅವ್ರಿಗೆ ದೇಣಿಗೆ ಕೊಡ್ತಾ ಇರ್ಬೋದು, ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇರ್ಬೋದು, ಅದರಿಂದ ಅವರ ತಂದೆ ತಾಯಿಗಳಿಗೆ ಫೈನಾನ್ಷಿಯಲ್ ಸ್ವಲ್ಪ ಇಂಪ್ರೂವ್. ಆ ವಿದ್ಯಾರ್ಥಿಗಳನ್ನು ನೋಡಿ ಇನ್ನ ಅವರ ಸ್ನೇಹಿತರುಗಳು, ನಮ್ಮ ಮಕ್ಕಳುಗಳು ಇದೇ ತರ ಸ್ಕಾಲರ್ಶಿಪ್ ತಗೋಬೇಕು ಅಂತ ಉತ್ತೇಜನಗೊಂಡು ಮುಂದಿನ ವರ್ಷ ಪ್ರಯತ್ನ ಮಾಡಿ ಅಂತ ವಿನಂತಿ ಮಾಡ್ಕೊಳ್ತೀನಿ. ಯಾಕಂದ್ರೆ ಯಾವುದೂ ಕಷ್ಟ ಅಲ್ಲ, ನೀವು ಪ್ರಯತ್ನ ಮಾಡಿದ್ರೆ, ವಿದ್ಯಾರ್ಥಿಗಳು ಶ್ರಮ ವಹಿಸಿದ್ರೆ ಬೇಕಾದ್ರೂ ಮುಂದುವರಿಬಹುದು. ಅದಕ್ಕೆ ಏನಂದ್ರೆ ನಿಮ್ಗೆ ಏನಪ್ಪ ಕೆಲಸ ಅಂದ್ರೆ, ವಿದ್ಯಾರ್ಥಿಗಳಿಗೆ ನಾನು ವಿನಂತಿ ಮಾಡ್ತೀನಿ, ಕಷ್ಟಪಟ್ಟು ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಹಾಸ್ಟೆಲ್ ಸೇರಿಸ್ತಾರೆ, ಕೆಲವು ಸಲ ಟ್ಯೂಷನ್ಗೂ ಕಳಿಸ್ತಾರೆ. ನಿಮ್ದೇನ್ ಕೆಲಸ? ಓದೋದೇ ಕೆಲಸ. ನೀವು ಓದಿ ವಿದ್ಯಾವಂತರಾಗಿ ಸಹ ಮಾಡಿದ್ರೆ ನಿಮ್ಗೂ ನಿಮ್ಮ ಜೀವನ ನಿಮ್ಮ ಜೀವನವನ್ನು ರೂಪಿಸ್ಕೋಬಹುದು. ಜೊತೆಗೆ ಜೀವನ ಜೊತೆಗೆ ನಿಮ್ಮ ಸಂಸಾರವನ್ನು ಸಹ ರೂಪಿಸ್ಕೋಬಹುದು. ಸಮಾಜಕ್ಕೂ ಸಹ ಒಳ್ಳೇದಾಗುತ್ತೆ ಹಾಗೂ ದೇಶಕ್ಕೂ ಒಳ್ಳೇದಾಗುತ್ತೆ. ನೀವು ನಿಮ್ದಕ್ಕೆ ನಿಮ್ ಕೆಲಸ ಇರೋದು ಓದೋದು, ಓದಿ ಒಂದು ಸಮಾಜಕ್ಕೆ ಒಳ್ಳೆ ಹೆಸರು ತಂದು ನೀವು ನಮ್ಮ ನಿಮ್ಗೆ ಗೊತ್ತಿರ್ಬೇಕು, ಇನ್ಫೋಸಿಸ್ ಅಂದ್ರೆ ನಾರಾಯಣ ಮೂರ್ತಿ, ಸುಧಾಮೂರ್ತಿ ಅಂತೀವಲ್ಲ, ಅವ್ರ ಜೊತೆಗೆ ಇನ್ನೊಬ್ಬರು ನಮ್ಮ ಸಮಾಜದವರು ಇದ್ದಾರೆ, ಶಿವನಾಡರ್ ಅಂತ ತಮಿಳ್ನಾಡವರು, ಅವರು ಸಹ ಫೌಂಡರ್. ಈಗ ಸಾವಿರಾರು ಕೋಟಿ ಇದ್ದಾರೆ. ಅವ್ರು ಹೆಂಗ್ ಬಂದ್ರು ಅಂದ್ರೆ ಬಡವರವರು. ಒಂದು ಮಧ್ಯಮ ಯೋಗ, ಧ್ಯಾನ, ಸ್ಪೋರ್ಟ್ಸ್, ನಿಮ್ಗೆ ಇಷ್ಟವಾದ ಸ್ಪೋರ್ಟ್ಸ್, ಇಂಡೋರ್ ಗೇಮ್ ಇರ್ಬೋದು, ಔಟ್ಡೋರ್ ಗೇಮ್ ಇರ್ಬೋದು. ಒಂದು ಗಂಟೆ ನೀವು ಫೀಲ್ಡಲ್ಲಿ ಶ್ರಮ ಪಡಿ. ಬರೀ ಜಂಕ್ ಫುಡ್ ತಿನ್ಕೊಂಡು, ಬರೀ ಆಯಿಲ್ ಫುಡ್ ತಿನ್ಕೊಂಡಿದ್ರೆ ಈ ಸಮಸ್ಯೆ ಬರುತ್ತೆ. ಹಿಂದೆ ನಾ ಎಲ್ಲ ಕಷ್ಟಪಡ್ತಿದ್ರು, ಈಗ ಯಾರು ಕಷ್ಟಪಡಲ್ಲ. ಅದರಿಂದ ವಿದ್ಯಾರ್ಥಿ ದಯಮಾಡಿ ಏನು ನಿಮ್ಮಲ್ಲಿ ಮನೆ ಕೊಡ್ತೀನಿ, ಆದಷ್ಟು ದಿವಸಕ್ಕೆ ಒನ್ ಅವರ್ ಒಂದು ಗಂಟೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಕೊಂಡು ನೀವು ಅದಕ್ಕೋಸ್ಕರ ಶ್ರಮ ವಹಿಸಿ ಬೆವರು ಸುರಿಸಿ, ನಿಮ್ಗೆ ಒಳ್ಳೇದಾಗುತ್ತೆ.
ಗೋಲ್ಡ್ ಮೆಡ್ಲು ಕೊಡ್ತಾ ಇದ್ವಿ. ಏನು ಹುಡುಗರನ್ನ ಸ್ವಲ್ಪ ಉತ್ತಮ ಅಂಕ ಗಳಿಸಿ ಅವರು ಮುಂದುವರಿಯಲು ಅನುಕೂಲ ಆಗೋ ಥರ ಮಾಡೋದಕ್ಕೆ ನಾವು ಗೋಲ್ಡ್ ಮೆಡ್ಲ್ ಕೊಡ್ತಾ ಇದ್ವಿ. ಅದು ಈಗ ಆಗಿರೋದ್ರಿಂದ ದಾನಿಗಳು ಸ್ವಲ್ಪ ಕೊಡೋದು ಕಷ್ಟ ಆಗ್ತಾ ಇದೆ.
ಸರ್, ಇವತ್ತು ಎಷ್ಟು ಜನ?
ಅದಕ್ಕೋಸ್ಕರ ಈಗ ಗೋಲ್ಡ್ ಮೆಡಲ್ ಕೊಡ್ತಾ ಇಲ್ಲ. ಅದ್ರ ಬದಲಾಗಿ ಅವ್ರು ದುಡ್ಡೇ ಕೊಡ್ತಾರೆ, ದುಡ್ಡನ್ನೇ ಅವರಿಗೆ ಸಹಾಯಧನ ರೂಪ.